ಶರಣಪ್ಪ ರಾಮಗೋಳು ಅಂತ ಹೇಳ್ಬಿಟ್ಟು ನಮ್ಮ ಎಸ್ಕಾಟ್, ನಮ್ಮ ಬೆಂಗಾಲು ವಾಹನ ಇರ್ತತಲ್ಲ, ಸರ್ಕಾರದಿಂದ ಕೊಟ್ಟಿರೋ ಬೆಂಗಾಲು ವಾಹನದ ಡ್ರೈವರ್ ಅವರು.
ಹಾಂ
ಇಬ್ಬರು ಡ್ರೈವರ್ ಇರ್ತಾರೆ, ಅದರಲ್ಲಿ ಒಬ್ಬ ಇವರು. ಆಕ್ಚುಲಿ ಇವತ್ತು ಅವನು ಬರಬೇಕಾಗಿತ್ತು. ಬೆಳಗ್ಗೆ ಬಂದು ಇನ್ನೊಬ್ಬ ಡ್ರೈವರ್ಗೆ ಲಾಗ್ ಬುಕ್ ಎಲ್ಲ ಕೊಟ್ಬಿಟ್ಟು, ನಾನು ಇದಕ್ಕೆ ಏನೋ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ, ಇನ್ನೊಂದು ದಿನ ನೀನೇ ಕಂಟಿನ್ಯೂ ಮಾಡು, ಇವತ್ತು ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ ಅಷ್ಟೇ. ಅದು ಬಿಟ್ಟರೆ ಅವನ ನನ್ನ ಹತ್ರನೂ ಸುಮಾರು ಎರಡು ವರ್ಷ ಬೆಂಗಾಲ್ ವಾಹನದಲ್ಲಿ ಕೆಲಸ ಮಾಡಿದ್ದಾನೆ. ಒಂದು ದಿನನೂ ಕೂಡ ನಮ್ಮ ಜೊತೆ ಮಾತಾಡಿಲ್ಲ.
ಹಾಂ
ಬಹಳ ಸೈಲೆಂಟ್ ಮನುಷ್ಯ. ಬಹಳ ಅಂದ್ರೆ ಯಾವುದೇ ನನ್ ತಿಳಿದಂಗೆ ಯಾವುದೇ ದುರಭ್ಯಾಸಗಳು ಇಲ್ಲ ಅವನಿಗೆ. ಅವ್ರ ಹೆಂಡ್ತಿನೂ ಕೂಡ ಟ್ರಾಫಿಕ್ ಪೊಲೀಸ್ ಆಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬನೂ ಕೂಡ ಚೆಂದಾಗಿದ್ದಾರೆ. ನನ್ಗನ್ಸೋ ಪ್ರಕಾರ ಯಾವುದೇ ರೀತಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸು ಏನು ಇದ್ದಂಗೆ ಕಾಣಲಿಲ್ಲ. ಒಳ್ಳೆ ಹುಡುಗ, ನಮ್ಮ ಬೆಂಗಾಲು ವಾಹನದ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ. ಅದಕ್ಕೆ ನನಗೂ ಕೂಡ ಆ, ನೋವಾಗಿದೆ. ಯಾಕಂದ್ರೆ ನಮ್ಮ ಜೊತೆ ಕೆಲಸ ಮಾಡಿದವನಿಗೆ ಈ ತರ ಸಡನ್ ಆಗಿ ಯಾಕೆ ಹಿಂಗಾಯ್ತು ಅನ್ನೋದು ನಮಗೂ ಕೂಡ ಆಘಾತ ಆಗಿದೆ. ದೇವರು ಅವ್ರಿಗೆ ಸದ್ಗತಿ ಸಿಗಲಿ, ಮತ್ತೆ ಅವ್ರ ಕುಟುಂಬಕ್ಕೆ ಇದನ್ನ ಭರಿಸುವಂತ ಶಕ್ತಿಯನ್ನ ಭಗವಂತ ನೀಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನನಗೂ ಕೂಡ ಆಶ್ಚರ್ಯ. ಒಳ್ಳೆ ಒಳ್ಳೆಯ ಪೊಲೀಸ್.
ಕಾರಣ ಏನು ಸರ್ ಈ ರೀತಿ ಮಾಡೋದು?
ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಈಗ ಪೊಲೀಸರು ಬಂದಿದ್ದಾರೆ, ನಮ್ಮ ಡಿ ಸಿ ಪಿ ಅವರೆಲ್ಲ ಫೋನ್ ಮಾಡಿ ಹೇಳಿದ್ದೀನಿ.
ಹಾಂ ಹಾಂ
ಏನು ಈಗಿರೋ ಪ್ರಕಾರ ಏನು ಬರ್ದಿಟ್ಟಿಲ್ಲ ಅವನು, ಯಾವುದೇ ಲೆಟರ್ ಆಗಲಿ ಮೊಬೈಲನ್ನು ಕೂಡ ಏನು ಬರ್ದಿಟ್ಟಿಲ್ಲ.
ಹಾಂ ಹಾಂ
ಗೊತ್ತಿಲ್ಲ, ಬಹಳ ಇನ್ನೋಸೆಂಟ್ ಮನುಷ್ಯ ಅವನು.
ಹಾಂ
ಒಬ್ಬರ ಹತ್ರ ಏನು ಹೇಳ್ತಾ ಇರಲಿಲ್ಲ, ಬಹಳ ಇನ್ನೋಸೆಂಟ್ ಮನುಷ್ಯ.
ಮನೇಲೇ ಮಾಡ್ಕೊಂಡಿರೋದಾ ಅಥವಾ ಮನೇಲೇ ಇದು ಮಾಡ್ಕೊಂಡಿರೋದು ಯಾ ಹಾಂ ಹಾಂ ಹಾಂ
ಆ ಮನೆಯಲ್ಲೇ ಸಂಜೆ ಆರು ಗಂಟೆ ಏನೋ ಇರ್ಬೇಕಲ್ಲ, ಸುಮಾರು ಆರು ಗಂಟೆ ಇರ್ಬೇಕು. ಸಂಜೆ ಆರು ಗಂಟೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅವ್ರ ಬಾಮೈದ ಹೋಗಿದ್ದಾನೆ ಫಸ್ಟು, ಬಾಗಿಲು ಕೂಡ ಹಾಕಿಲ್ಲ ಅವನು, ಬಾಗಿಲು ಹಾಕಿಲ್ಲ ಅಂತ ನನಗೆ ಇವ್ರು ಹೇಳ್ತಾ ಇದ್ದಾರೆ.
ಹಾಂ ಸರ್. ಹಾಂ
ಅವರ
ನೆನ್
ಬಾಮೈದ ನೋಡಿದಾನೆ, ಕಾಲೇಜಿಂದ ಬಂದು ಬಾಗಿಲು ತಡಿದಾನೆ, ಇವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ನಿನ್ನೆ ಡ್ಯೂಟಿಗೆ ಬಂದಿದ್ದು ಸರ್? ನಿನ್ನೆ ಡ್ಯೂಟಿಯಲ್ಲಿದ್ದರು ನಿನ್ನೆ?
ಇಲ್ಲ ಇಲ್ಲ, ನೆನ್ನೆನೂ ಇಲ್ಲ.
ಹಾಂ
ಅವನು ಮೊನ್ನೆ ನನ್ನ ಬಿಟ್ಬಿಟ್ಟು ಹೋದ. ನಾನು ಎರಡು ದಿನದಿಂದ ನಾನು ಇದಕ್ಕೆ ಹೋಗಿದ್ದೆ, ಆ ಮೈಸೂರು ಚಾಮರಾಜನಗರಕ್ಕೆ.
ಹಾಂ ಹಾಂ ಹಾಂ
ಆವಾಗ ನನ್ನ ನೈಸ್ ರೋಡ್ವರೆಗೂ ಬಿಟ್ಬಿಟ್ಟು ಸೆಲ್ಯೂಟ್ ಮಾಡಿ ಹೋದ ಅಷ್ಟೇ.
ಹಾಂ
ಅದೇ ನಾನು ಅವನ್ನ ನೋಡಿದ್ದು. ಇವತ್ತು ಮತ್ತೆ ಅವನು ಬರ್ಬೇಕಾಯ್ತು, ಒಂದಿನ ಆದ್ಮೇಲೆ ಬರ್ಬೇಕಲ್ಲ.
ಹಾಂ ಸರ್. ಹಾಂ ಸರ್.
ಇವತ್ತು ನಾನು ಮಂತ್ರಾಲಯಕ್ಕೆ ಹೋಗ್ಬೇಕಾಯ್ತು, ಅದಕ್ಕೆ ನೀನೇ ಕಂಟಿನ್ಯೂ ಮಾಡು ಅಂತೇಳಿ ಹೋಗಿದ್ದಾನೆ.
ಹಾಂ
ಬಹಳ ದುಃಖದ ಸಂಗತಿ. ಒಳ್ಳೆಯ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್.
ಸರಿ.